ಆ, ನೋಡಿ, ಆ, ಇಲ್ಲಿವರೆಗೆ ಆ, ಆ, ಏಪ್ರಿಲಿಂದ ಸಾಕಷ್ಟು ಮಳೆ ಆಗಿದ್ದಿಲ್ಲ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ. ಆದರೆ ಜೂನ್ದಲ್ಲಿ ಅನ್ಪ್ರೆಸಿಡೆಂಟೆಡ್ ರೇನು ನಮಗೆ ಶುರು ಆಯಿತು. ಒಂದು ಎರಡನೇ ತಾರೀಕು, ಮೂರನೇ ತಾರೀಕು ಅಲ್ಲಿ, ಆ ನಂತರ ಇದು ಕಂಟಿನ್ಯೂಸ್ ಮಳೆ ಆಗ್ತಾಯಿದೆ. ಸೊ ಏಪ್ರಿಲ್ ಈ ವರ್ಷ ಹಣಕಾಸಿನ ವರ್ಷ ಏಪ್ರಿಲ್ ಒಂದರಿಂದ ಇಲ್ಲಿವರೆಗೆ ಹತ್ತತ್ರ ಐದು ಸಾವಿರ ವಿದ್ಯುತ್ ಕಂಬಗಳು ಡ್ಯಾಮೇಜ್ ಆಗಿದೆ. ಅವೆಲ್ಲವನ್ನು ರಿಪ್ಲೇಸ್ ಮಾಡಿದ್ದೀವಿ. ಹತ್ತತ್ರ ಎಂಟುನೂರು ಟ್ರಾನ್ಸ್ಫಾರ್ಮರ್ಗಳು ಏನಾಗಿದೆ, ಡ್ಯಾಮೇಜ್ ಆಗಿದೆ, ಅದೆಲ್ಲವನ್ನೂ ರಿಸ್ಟೋರ್ ಮಾಡಿದ್ದೀವಿ. ಮತ್ತು ಸುಮಾರು ಐದು ಕಿಲೋಮೀಟರ್ನಷ್ಟು ಈ ಲೈನ್ ಏನಿದೆ ಅದು ಡ್ಯಾಮೇಜ್ ಆಗಿದ್ದು ಅದನ್ನು ಕೂಡ ರಿಸ್ಟೋರ್ ಮಾಡಿದ್ದೀವಿ. ಈ ಎಲ್ಲವನ್ನು ರಿಸ್ಟೋರ್ ಮಾಡಲಿಕ್ಕೆ ಹದಿನೈದು ಕೋಟಿ ಚಿಲ್ಲರೆಯಷ್ಟು ದುಡ್ಡನ್ನು ನಾವು ಈಗಾಗಲೇ ವ್ಯಯ ಮಾಡಿದ್ದೀವಿ. ಮತ್ತು ನಮಗೆ ಬೇಕಾಗುವಷ್ಟು ಪೋಲ್ಸ್ ಇರ್ಬೋದು, ಟ್ರಾನ್ಸ್ಫಾರ್ಮರ್ಸ್ ಇರ್ಬೋದು, ಲೈನ್ಸು, ಕಂಡಕ್ಟರ್ಸ್ ಇರ್ಬೋದು, ಅವೆಲ್ಲವನ್ನೂ ರೆಡಿ ಇಟ್ಕೊಂಡಿದ್ದೀವಿ. ಮತ್ತು bescomನಲ್ಲಿ ಸಾಕಷ್ಟು ಕ್ವಿಕ್ ರೆಸ್ಪಾನ್ಸ್ ಟೀಮ್ಗಳಿದೆ. ಡೇ ನೈಟ್ ಕೆಲಸ ಮಾಡ್ತಾರೆ. ಮಳೆ ಇರಲಿ, ಯಾವುದೇ ಇರಲಿ, ಅಂಥದ್ರಲ್ಲಿ ಕೆಲಸ ಮಾಡುವಂತಹ ಅನೇಕ ಪ್ರಸಂಗಗಳನ್ನು ತಾವು ಕೂಡ ನೋಡಿದ್ದೀರಿ. ಸೊ ನಾವು ಈ ಒಂದು ಸಿಚುವೇಶನನ್ನು ಎದುರಿಸಲಿಕ್ಕೆ ಏನು ಸನ್ನದ್ಧರಾಗಿರಬೇಕು ಆ ಎಲ್ಲ ಸಿದ್ಧತೆನ ನಾವು ಮಾಡ್ಕೊಂಡಿದ್ದೀವಿ. ನೋಡಿ, ಬಿ ಬಿ ಎಂ ಪಿಯಲ್ಲಿ ಮಾನ್ಯ ತುಷಾರ್ ಗಿರಿನಾಥ್ ಸಾಹೇಬ್ರ ಮಾರ್ಗದರ್ಶನದಲ್ಲಿ, ನಮ್ಮ ಇಂಧನ ಇಲಾಖೆಯ ಇದರಲ್ಲಿ ನಮ್ಮ ಇಂಧನ ಸಚಿವರು ಮತ್ತು ನಮ್ಮ ಅಪರ ಮುಖ್ಯ ಕಾರ್ಯದರ್ಶಿಗಳು ಗೌರವ್ ಗುಪ್ತಾ ಸಾಹೇಬ್ರ ಮಾರ್ಗದರ್ಶನದಲ್ಲಿ ನಾವು ಮತ್ತು B B M P calamity section ಏನಿದೆ, ಕೆಲಾಮಿಟಿ ಕಮಿಷನರ್ ಅಂತ ಒಬ್ಬರಿದ್ದಾರೆ, ಅವರ ಇದರಲ್ಲಿ ಒಂದು ಕೋಆರ್ಡಿನೇಟೆಡ್ ಆಗಿ ಬರೀ ನಮ್ಮ ಹಂತದಲ್ಲಿ ಅಲ್ಲ, ಎಮ್ ಡಿಗಳ ಹಂತದಲ್ಲಿ ಅಥವಾ ಉನ್ನತ ಅಧಿಕಾರಿಗಳ ಮಟ್ಟದ ಹಂತದಲ್ಲಿ ಅಲ್ಲ, even down below sub division ಏನಿರ್ತದೆ ಆ ಸಬ್ ಡಿವಿಷನ್ ಆಫೀಸಲ್ಲೂ ಕೂಡ ಒಂದೊಂದು ಗ್ರೂಪ್ ಅಂತ ಕ್ರಿಯೇಟ್ ಮಾಡಿಕೊಂಡು ಎಲ್ಲೇ ಏನೇ ಡ್ಯಾಮೇಜ್ ಆದ್ರೂ ಇಮಿಡಿಯೇಟಾಗಿ ಕನ್ಸರ್ನ್ಡ್ ಆಫೀಸರ್ಸ್ಗೆ ಮೆಸೇಜ್ ಹೋಗ್ತದೆ, ಟೀಮ್ಗಳು ರೆಡಿ ಆಗ್ತವೆ. ಈ ಒಂದು coordination B W S S B, B B M P, BESCOM, forest ಈ ಎಲ್ಲರೂ ಸೇರಿ, ಈವನ್ ಫೈರ್ ಸರ್ವಿಸಸ್ ಎಲ್ಲರೂ ಸೇರಿಕೊಂಡು ಇದನ್ನು ನಿಭಾಯಿಸುವಂಥ ಕೆಲಸ ಮಾಡ್ತಾಯಿದ್ದೀವಿ. ಹೌದು, ಅದು ನಮ್ಮ ಗಮನಕ್ಕೂ ಬಂದಿದೆ. ಒಂದು ಗಾಡಿ ಪಲ್ಟಿಯಾಗಿ ಒಂದು ಕಾರು ಡ್ರೈವ್ ಮಾಡುವಾಗ ಚಾಲಕನ ನಿಯಂತ್ರಣ ತಪ್ಪಿ, ಪ್ರಜಾವಾಣಿಯಲ್ಲಿ ನಾನು ಓದಿದ್ದೀನಿ, ಮತ್ತು ಚಾಲಕನ ನಿಯಂತ್ರಣ ತಪ್ಪಿ ಕಾರು ಪಲ್ಟಿ ಆಗಿದ್ದರಿಂದ ಅಲ್ಲಿ ಒಂದು ಸಾವಿನ ಸುದ್ದಿ ನಾವು ನೋಡಿದ್ದೀವಿ. ಅದರಲ್ಲಿ bescom ಒಬ್ಬರು ಸಿಬ್ಬಂದಿ ಕೂಡ ತೀರ್ಕೊಂಡಿದ್ದನ್ನು ನಾವು ನೋಡಿದ್ದೀವಿ. ಅದ್ರ ಬಗ್ಗೆ ಏನಿದೆ ನಾನು ಪರಿಶೀಲನೆ ಮಾಡ್ತೇನೆ. Thank you, thank you.